ಎಷ್ಟು ವರ್ಷದಿಂದ ಒಂದೇ ಡೈಲಾಗ್, ಹೊಸ ಮನೆ ಆದಮೇಲೆ ಅಂತ. ಪಾಪ ಪಜ್ಜುಗೆ ನೀವು ಕಾಲಲ್ಲಿ ಮುಟ್ಟಿದ್ರಾ? ಇಲ್ಲಿ ದಸರಾ ವೇಷ ಹಾಕಿದ್ದಾರೆ ಒಬ್ರು, ಹಾಗೆ ತೋರ್ಸು. ಫೈನಲಿ ನಮ್ಮ ಬಾಲ್ಕನಿಗೆ ಡೋರ್ ಬಂತು.
ನೀವು ಎನಿಸಿ ಆ ರೀತಿ ನಾವು ಏನಾದರೂ ಹೋಮ್ ಥಿಯೇಟರ್ ಇಷ್ಟು ಖರ್ಚು ಮಾಡಿ ಮಾಡಿದಿದ್ರೆ.
ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಅವ್ರು ಹೇಳ್ತಾರೆ. ಓಕೆ, ನಮ್ದೆಲ್ಲ ಆಯಿತು ಇಲ್ಲಿದ್ದು. ಇವಾಗ ಇನ್ನೊಂದು ಸ್ವಲ್ಪ ಕೆಲಸ ಉಂಟು, ಈಗ ಹೋಗಿ ಹೊರಡ್ಲಿಕ್ಕೆ ಉಂಟು ನಮಗೆ. ಇಲ್ಲಿಂದಲೇ ಸೀದಾ ನಾವು ಹೋಗೋದು ಮನೆಗೆ, ಮಂಗಳೂರಿಗೆ. ಬ್ಯಾಗೆಲ್ಲ ಇಟ್ರಾ? ಹಾಂ, ಹಾಗೆ ಈಗ ಹೊರಗಡೆ ಹೋಗಿ ಬೇರೆ ಒಂದು ಕೆಲಸ ಉಂಟು, ನಾನು ಹೇಳಿದ್ದೆ ನೋಡಿ ನಿಮಗೆ, ಆ ಕೆಲಸ ಮುಗಿಸಿ ಮತ್ತೆ ಹೋಗುದು. ಹಾಗೆ ಎಲ್ಲ ಈಗ ಪ್ಯಾಕಿಂಗ್ ಆಯಿತು. ಇವಾಗ ನಾವು ಹೊರಟ್ವಿ. ಇನ್ನು ಇಷ್ಟು ಗಂಟೆ ತೋರಿಸ್ತಾ ಉಂಟು ಇಲ್ಲಿಂದ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ನೋಡ್ಬೇಕು ಈಗ. ಹೌದು, ಅಲ್ಲಿ ಹೇಳ್ತಾರೆ, ಆದ್ರೆ ಏನ್ ಗೊತ್ತುಂಟ, ಮತ್ತೆ ನಾವು ಅಲ್ಲಿ ಅಲ್ಲಿ ನಿಲ್ತೀವಿ ಅದಕ್ಕೆ ಇದಕ್ಕಂತ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚಾಗಿ ಆಗಲ್ಲ, ನಾವು ಫಾಸ್ಟ್ ರೀಚ್ ಆಗ್ತೀವಿ. ಇಲ್ಲಿ ಈಗ ಸೆವೆನ್ ಅವರ್ಸ್ ಅಂದ್ರೆ ಸಿಕ್ಸ್ ತರ್ಟಿಗೆ ರೀಚ್ ಆಗ್ತೀವಿ ಅಂತ ಉಂಟಲ್ಲ, ನೋಡೋಣ.
ಅದರಲ್ಲಿ ತಿಂಡಿ ತಿನ್ಲಿಕ್ಕುಂಟು, ಊಟ ಮಾಡ್ಲಿಕ್ಕುಂಟು, ಸಂಜೆ ಟೀ, ಮೂರು ಟೈಮ್ ನಿಲ್ಲಿಕ್ಕುಂಟು.
ಓ ಹೌದಾ?
ಆ
ಈಗ ಪೆಟ್ರೋಲ್ ಪಂಪಲ್ಲಿ ಇದ್ದೀವಿ. ಕಾರಿಗೆ ಫಸ್ಟ್ ತಿಂಡಿ ತಿನ್ನಿಸ್ತಾ ಇದ್ದೀವಿ. ಕಾರು ಸರಿ ಇದ್ರೆ ಮಾತ್ರ ಅಲ್ಲ ನಾವು ಕೂಡ ಹೋಗ್ಲಿಕ್ಕೆ ಆಗುದು, ಅದಕ್ಕೆ ಸ್ಟ್ರಾಂಗ್ ಮಾಡ್ಬೇಕಲ್ಲ. ಬಂದ ನಮ್ಮ ಡ್ರೈವರ್.
ಚಂಪು ಡ್ರೈವರ್,
ಡ್ರೈವರ್ ಡ್ರೈವರ್ ನಮಗೆ ಚೆನ್ನಾಗಿ
ಎಂತಾಯ್ತು
ಚಾಮಿ
ಕರ್ಕೊಂಡು ಹೋಗಿ ಡ್ರೈವರ್ ಅಂಕಲ್.
ಚಾಮಿ ಕ್ರೂಸ್,
ನಿಮ್ಗೆ? ಎಂತ ಆಯ್ತಾ?
ಡ್ರೈವರ್ ಅಂಕಲ್ ನಮಗೆ ಸೇಫ್ ಆಗಿ ಇಲ್ಲಿಂದ ಕರ್ಕೊಂಡು ಹೋಗಿ ಮನೆಗೆ.
ಹಾ,
ನಮ್ಮ ಚೋಮು ಕ್ರೂಸ್. ಪ್ರಿಯಾ, ಪ್ರಿಯಾ,
ನಿಮ್ಗೆ ಎಂತ ಆಗಿದೆ?
ಹ್ಮ್ ಚೋಮು ಕ್ರೂಸಾ ಹೀರೋ, ಮೈ ಹೀರೋ.
ನಮ್ಮ ಚೋಮು ಕ್ರೂಸ್.
ಓಕೆ, ನಮ್ಮದೊಂದು ಮೇನ್ ಕೆಲಸ ಇತ್ತು, ಒಬ್ಬರಿಗೆ ಮೀಟ್ ಆಗಲಿಕ್ಕಿತ್ತು. ಅದನ್ನೆಲ್ಲ ಮಾಡಿ ನಾವು ಇವಾಗ ಬ್ರೇಕ್ಫಾಸ್ಟಿಗೆ ಬರ್ತಾ ಇದ್ದೀವಿ.
ಉಡುಪಿ ಉಡುಪಿ ಅಂತ
ಉಡುಪಿ ಉಪಹಾರ
ಉಡುಪಿ ಉಪಹಾರಕ್ಕೆ ಬಂದಿದ್ದೀವಿ ತಿನ್ಲಿಕ್ಕೆ.
ಬ್ರೇಕ್ಫಾಸ್ಟ್
ನಾವು ಸೀದಾ ಬ್ಯಾಂಗ್ಳೂರಿಂದ ಉಡುಪಿ ಬಂದ್ವಿ ಬ್ರೇಕ್ಫಾಸ್ಟ್ ತಿನ್ಲಿಕ್ಕೆ.
ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ
ಈಗ ಉಡುಪಿಯಿಂದ ಮುಡಿಪು ಹೋಗುದು.
ನೋಡಿ, ಖಾಲಿ ಬ್ರೇಕ್ಫಾಸ್ಟಿಗೆ ನಾವು ಉಡುಪಿ ತನಕ ಬರ್ತೀವಿ.
ಹಾಗೇನೆ ನಾವು ನಮ್ಗೆ ಇಷ್ಟ ಆದ್ರೆ ನಾವು ಸೀದಾ ಹೋಗುದೇ, ಏನ್ ನೋಡುದಿಲ್ಲ ಎಲ್ಲಿ ಅಲ್ಲಿ.
ಸೀದಾ ಫ್ಲೈಟ್ ತಗೊಳ್ಳೋದು ಬರುದೇ.
ಹಾ, ಉಡುಪಿ ಬೇಕಿದ್ದು ಹಾ ಉಡುಪಿ ಬೇಕಿದ್ದು ಸೀದಾ ಉಡುಪಿ ಬರುದು, ಬೇಡವಾ ಬೇಡ.
ನಮ್ದೇ ನಮ್ದೇ ಓನ್ ಫ್ಲೈಟ್ ಉಂಟು. ಬೆಂಗಳೂರು ಬೇಕಾ ಬ್ಯಾಂಗ್ಳೂರು ಬರೋದು, ಮಂಗಳೂರು ಹೋಗ್ಬೇಕಾ ಮಂಗಳೂರು ಹೋಗೋದು.
ಹಾ, ಹಾಗೇನೆ.
ಇಲ್ಲಿ ನೋಡಿ, ಅವನು ದೊಡ್ಡವನು, ದೊಡ್ಡವನಿಗೆ ಇವನು ಚಿಕ್ಕವನು ಕಾಫಿಯನ್ನು ತಣ್ಣಗೆ ಮಾಡಿ ಕೊಡ್ತಾ ಇದ್ದಾನೆ ನೋಡಿ. ರಾಯ್, ನೀನೆಂತ ಅಣ್ಣನಿಗೆ ತಣ್ಣಗೆ ಮಾಡಿ ಕೊಡೋದು?
ಅವನಿಗೆ ಲೇಟ್ ಆಗ್ತದೆ ಅಂತ ಕುಡಿಲಿಕ್ಕೆ, ಕೆಲಸ ಮಾಡುದು. ನಾನೀಗೆ ಮಾತ್ರ ಸಣ್ಣ, ನಾನು ಮತ್ತೆ ಎಲ್ಲ ಕೆಲಸ ಎಲ್ಲ ನಾನು ದೊಡ್ಡವರದ್ದು ಮಾಡುದು.
ಹೌದಾ?
ನಾನು ಯಾಕೆ ದೊಡ್ಡವನಾಗ್ಲಿಲ್ಲ? ಅಲ್ಲ, ನಾನು ದೊಡ್ಡವನಲ್ಲ ಹೀಗೆ ಅಲ್ಲಿ ಏಜ್ ಅಲ್ಲಿ ಮಾತ್ರ ಸಣ್ಣ.
ಹೌದಪ್ಪ,
ಇವರದೆಲ್ಲ ಕೆಲಸ ನಾನೇ ಮಾಡುದು.
ಯಾರು ಎಂತ ಕೆಲಸ ಮಾಡುದು ನೀನೀಗ?
ನಾನು ಇಬ್ಬರದ್ದು ಕೂಡ.
ಹೌದು. ಎರಡು ಅಣ್ಣ, ಅಣ್ಣಂದು ಕೆಲಸ ಅವನೊಬ್ನು ಮಾಡ್ತಾನೆ.
ಹ್ಮ್ ಅವರಿಗೆ ಬಟ್ಟೆ ಮಾಡುದಾ, ಇಸ್ತ್ರಿ ಮಾಡುದಾ, ಅದು ಮಾಡುದಾ,
ಆ ಬಟ್ಟೆ ಬಟ್ಟೆ ತೆಗೆದಿಡೋದು,
ಬಟ್ಟೆ ಮಾಡುದಲ್ಲ, ಬಟ್ಟೆ ಏನು ಮಾಡುದು
ಎಲ್ಲ ಲಾಟ್ ಲಾಟ್ ಎಲ್ಲ ಮನೆದು ಕೆಲಸ ಮಾಡುದಾ, ಅವರಿಗೆ ನೋಡುದಾ,
ಬಟ್ಟೆ ತೆಗೆದಿಡೋದು, ಹಾ ಎಲ್ಲ ಅವನೇ ಹೆಚ್ಚಾಗಿ.
ವಿನೋ ವಿನೋದ್ ಎಲ್ಲ ಅಂಡರ್ವೇರ್ ರೆಡಿ ಮಾಡುದು.
ಹ್ಮ್ ಎಲ್ಲ ಲಾಟ್. ಅವನಿಗೆ ಬೆಳಿಗ್ಗೆಗೆ ಇರುದಿಲ್ಲ ಅದೆಲ್ಲ, ನಾನು ತೊಳೆದು
ಹೌದು,
ಅಂದ್ರೆ ಬೆಳಿಗ್ಗೆ ಏನು ಇರುದಿಲ್ಲ ಅವನಿಗೆ.
ಅವನು ಎಲ್ಲೆಲ್ಲಿ ಇಡುದು,
ಆಲೆ ಉಳಿದ
ಅದು ತೊಳೆದು ರಾತ್ರಿ ಇದು ಹಾಕುದು, ಅದೆಲ್ಲ ನಾನೇ ಮಾಡುದಲ್ಲ. ಅಲ್ಲ ನನ್ನ ಅಲ್ಲ
ಹೇಳ ಹೌದಲ್ವಾ ಅಂತ.
ಅವನಿಗೆ ಅವನಿಗೆ
ಆ
ಆ
ಯಾವುದಲ್ಲ.
ಅವನಿಗೆ ಡೈಪರ್ ಹಾಕುದು.
ಎಲ್ಲ ನಾನೇ ನೋಡುದು ಒಂದು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ರೆಲ್ಲರೂ? ಓಕೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆಯಿಂದ ನಂದು ವ್ಲಾಗ್ ಸ್ಟಾರ್ಟ್ ಆಗಿದೆ ನೋಡಿ. ಸೌಂಡ್ ನೋಡಿ, ನಾನು ವ್ಲಾಗ್ ಹೇಗೆ ಮಾಡುದು ನೀವು ಹೇಳಿ. ಡ್ರು ಡ್ರು ಮಾಡ್ತಾ ಇರ್ತಾರೆ ಎಲ್ಲರೂ. ಓಕೆ, ಇವಾಗ ಇವತ್ತು ಸುಮಾರು ಕೆಲಸ ಉಂಟು ನಿಮಗೆ ಗೊತ್ತಿರುವ ಹಾಗೆ. ಅಯ್ಯೋ, ಕಿಚನ್ ಇದೆಲ್ಲ ಐಟಮ್ಸ್ ತೆಗೆದು ಪ್ಯಾಕ್ ಮಾಡಿ ಅದನ್ನು ಬಾಕ್ಸಲ್ಲಿ ಹಾಕಿ ಆಮೇಲೆಲ್ಲ ಮೇಲೆ ಇಡ್ಲಿಕ್ಕೆ ಉಂಟು. ಇಷ್ಟು ನಂದು ಇವತ್ತಿನ ಕೆಲಸ ಸ್ಟಾರ್ಟ್ ಆಗುತ್ತೆ. ಅದರ ಮಧ್ಯೆ ನನಗೆ ವಿಡಿಯೋಸ್ ಮಾಡಲಿಕ್ಕಿರುತ್ತೆ, ಮೇಲೆ ಕೆಳಗೆ ಓಡಾಡ್ಲಿಕ್ಕಿರುತ್ತೆ, ಈ ಮಕ್ಕಳಿಂದ ಓಡಾಡ್ಲಿಕ್ಕಿರುತ್ತೆ, ಸುಮಾರು ಕೆಲಸ ಇಂಥದ್ದಿರುತ್ತೆ. ನನ್ನ ಹಸ್ಬೆಂಡ್ ಹಿಂದೆ ಓಡಾಡ್ಲಿಕ್ಕಿರುತ್ತೆ, ನನಗೆ ಅವರನ್ನೆಲ್ಲ ನೋಡ್ಲಿಕ್ಕಿರುತ್ತೆ. ಹಾಗೂ ಊಟದ ತಯಾರಿ ಅದು ಇದು ಮಾಡ್ತಾ ಮಾಡ್ತಾ ಒಂದೊಂದು ಕೆಲಸ ಆಗ್ತಾ ಸಾಕಾಗಿ ಹೋಗುತ್ತೆ ಇವತ್ತಿನ ದಿನ. ಫುಲ್ ಡೇ ಇವತ್ತು ನಾನು ನಿಮ್ಮ ಜೊತೆ ಇದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾನು ನನ್ನ ದಿನವನ್ನು ಸ್ಟಾರ್ಟ್ ಮಾಡುವ ಮೊದಲು ನನ್ನ ಬಗ್ಗೆ ಫಸ್ಟ್ ಅಂದರೆ ಸೆಲ್ಫ್ ಕೇರ್ ಅಂತ ಹೇಳ್ತೀನಿ ನೋಡಿ, ಅದನ್ನು ಫಸ್ಟ್ ತಗೊಳ್ತೀನಿ. ಆವಾಗಲೇ ನನಗೊಂಥರ ಕಾನ್ಫಿಡೆನ್ಸ್. ಕೆಲವೊಮ್ಮೆ ಹೇಳ್ತಾರೆ ಮನೆಯಲ್ಲಿದ್ದು ಯಾಕೆ ಅಷ್ಟು ಚೆನ್ನಾಗಿರ್ಬೇಕು, ಯಾಕೆ ಅಷ್ಟು ತಲೆ ಬಾಚಬೇಕು, ಯಾಕೆ ಹಾಗೆ ಮಾಡಬೇಕು. ಆದರೆ ನಾವು ಯಾವಾಗ ಹಾಗೆ ಇರ್ತೀವಿ ನೋಡಿ, ನಮಗೋಸ್ಕರ, ಕೇವಲ ನಮಗೋಸ್ಕರ ನಾವು ಹಾಗೆ ಇರಬೇಕು. ಅದು ನಂದು ಏನು ಗೊತ್ತಿಲ್ಲ ನನಗೆ, ಅದು ಎಲ್ಲಿ ಹೋಗುವಾಗ ಕೂಡ ಅಥವಾ ಹೊರಗಡೆ ಹೋಗುವಾಗ ಕೂಡ ಸ್ವಲ್ಪ ಚೆನ್ನಾಗಿದ್ರೇನೆ ನನಗೊಂಥರ ಕಾನ್ಫಿಡೆನ್ಸ್. ಇವಾಗ ನಾನು ಹೇಳೋದೇನು ಗೊತ್ತುಂಟಾ, ಈಗ ಫಸ್ಟಿಗೆ ನಾನೇನು ಮಾಡ್ತೀನಿ, ಡೈಲಿ ಎದ್ದಿದ್ದೆ ಸ್ಕಿನ್ ಕೇರನ್ನು ತಗೊಳ್ತೀನಿ. ಆಮೇಲೆ ಸ್ವಲ್ಪ ಲೈಟಾಗಿ ಮನೆಯಲ್ಲಿರುವುದಾದ್ರೂ ಹೊರಗಡೆ ಹೋಗೋದಾದ್ರೂ, ಮನೆಯಲ್ಲಿ ಇರುವುದಾದ್ರೂ ಅಷ್ಟೇ, ನಾನು ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ತೀನಿ. ಮೇಕಪ್ ಏನು ಜಾಸ್ತಿ ಏನಿಲ್ಲ, ಒಂದು ಕಾಜಲ್ ಹಾಕೋದು, ಬಿಂದಿ ಇಡೋದು, ಹಾಗೂ ಲೈಟಾಗಿ ಒಂದು ಲಿಪ್ಸ್ಟಿಕ್ ಹಾಕೋದು.
ಹಾಗೂ ಒಳ್ಳೆ ಡ್ರೆಸ್ ಹಾಕಿ ಹೊರಗಡೆ ಕೆಲಸ ಮಾಡೋದು ಇಷ್ಟು. ಹಾಗೂ ಇದು ನಂದು ಡೈಲಿ. ಹಾಗೂ ನಿಮ್ಗೆ ನೀವು ನನ್ನನ್ನು ಫಾಲೋ ಮಾಡ್ತಿದ್ದೀರಾ ಆದರೆ ನಿಮಗೆ ಗೊತ್ತೇ ಉಂಟು, ಕಾಜಲ್ ಹಾಕ್ ನನ್ನ ಫೇವ್ರೆಟ್ ಯಾವಾಗಲೂ. ಕಾಜಲ್ ಹಾಕದೆ ನಾನು ಹೊರಗೆ ಕೂಡ ಹೋಗೋದಿಲ್ಲ. ಅದು ಏನಂತ ಗೊತ್ತಿಲ್ಲ ನನಗೆ, ಅದು ಮೊದಲಿಂದ ಕೂಡ ಅಭ್ಯಾಸ. ಹಾಗೂ ಕಾಜಲ್ ಇದ್ರೇನೆ ನನಗೆ ಒಂಥರ ಅದು ಏನೋ ಚಂದ ಅಂತ ಹೇಳಿ. ಹಾಗೆ ಹಾಗೆ ನಾನು ಯಾವಾಗಲೂ ಎನ್ ವೈ ಬೇ ಕಾಜಲನ್ನು ಯೂಸ್ ಮಾಡ್ತೀನಿ. ನನ್ನ ಡೈಲಿ ಇದಕ್ಕೂ ನಾನು ಅದನ್ನೇ ಯೂಸ್ ಮಾಡ್ತೀನಿ. ಆದರೆ ಈ ಸಲ ಇದೊಂದು ಹೊಸ ಕಾಜಲ್ ಬಂದಿದೆ, ಎನ್ ವೈ ಬೇ ಅವರದ್ದು Big Apple of My Eye kohl ಅಂತ ಹೇಳಿ. ನೋಡಿ ಇದು, ನೋಡಿ ಇದು ಇದು ಹೊಸತ್ತಂತೆ. ಇವಾಗ ನನಗೆ ಇದನ್ನು ಟೆಸ್ಟ್ ಮಾಡಿ ನೋಡಬೇಕು, ಯಾಕೆಂದ್ರೆ ಇದು ಕೂಡ ಸ್ಮಜ್ ಆಗುದಿಲ್ಲ ಅಂತೆ. ನಾವು ಏನೇ ಕೆಲಸ ಮಾಡಿದ್ರು ಏನು ಕೂಡ ಆಗುದಿಲ್ಲ ಅಂತೆ. ಟ್ವೆಂಟಿ ಫೋರ್ ಅವರ್ಸ್ ನನಗೆ ಇದನ್ನು ಹಾಕಿ ನೋಡಬೇಕು ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತೇಳಿ, ಟೆಸ್ಟ್ ಪೀರಿಯಡ್ ಇದ್ರದ್ದು. ಹಾಗಾಗಿ ಯಾಕೆಂದ್ರೆ ಕಾಜಲ್ ನನ್ನ ಫೇವ್ರೆಟ್ ಹಾಗೂ ಎಲ್ರಿಗೂ ಕೂಡ ಅದು ಇಷ್ಟ ಇರುತ್ತೆ. ನೋಡೋಣ, ನಾವು ಟೆಸ್ಟ್ ಮಾಡಿ ನೋಡೋಣ ಇದು ನಿಜವಾಗ್ಲೂ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ. ಇವತ್ತು ಫುಲ್ ಹೇಗೂ ನನಗೆ ಕೆಲಸ ಉಂಟಲ್ವಾ, ಇದನ್ನು ಹಾಕಿ ಬೆವರ್ಲಿಕ್ಕೆ ಉಂಟು, ಇದು ಮಾಡ್ಲಿಕ್ಕೆ ಉಂಟು, ಅವಾಗ ಕರೆಕ್ಟ್ ನಂಗೆ ಗೊತ್ತಾಗುತ್ತೆ ಯಾವ ರೀತಿದು ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ. ಓಕೆ, ನೋಡೋಣ.
ವಾವ್, ಇದು ಬಟರ್ ರೀತಿ ಗ್ಲೈಡ್ ಆಗ್ತಾ ಉಂಟು. ಸೂಪರ್ ಪಿಗ್ಮೆಂಟೆಡ್ ಆಗಿದ್ದು ಒನ್ ಸ್ಟ್ರೋಕಲ್ಲೇ ಬೋಲ್ಡ್ ಲುಕ್ ಕೊಡುತ್ತೆ.
ಓಕೆ, ನೋಡಿದ್ರಲ್ಲ, ಹಾಕಿ ಆಯಿತು, ಚೆಂದ ಕಾಣ್ತಾ ಇದ್ದೀನಲ್ವಾ. ಇವಾಗ ಒಂದು ಲಿಪ್ಸ್ಟಿಕ್ ಹಾಕೋಣ. ನಾನು ಡೈಲಿ ಯೂಸ್ ಮಾಡುವಂಥ ಲಿಪ್ಸ್ಟಿಕ್ ಇದು. ತುಂಬ ಲಾಂಗ್ ಲಾಸ್ಟಿಂಗ್ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದು ಕೂಡ ಎನ್ ವೈ ಬೇ ಅವ್ರದ್ದು ವೆಲ್ವೆಟ್ ಮೂಸ್ ಲಿಪ್ಸ್ಟಿಕ್ ಇದು. ನಾನು ಇದಕ್ಕಿಂತ ಮೊದಲು ಕೂಡ ನಿಮ್ಮ ಜೊತೆ ಇದನ್ನು ಶೇರ್ ಮಾಡಿದ್ದೀನಿ. ಎಲ್ಲ ಶೇಡ್ಸ್ ನನಗೆ ಇದರದ್ದು ತುಂಬ ಇಷ್ಟ. ಇವತ್ತು ಈ ಡ್ರೆಸ್ ಹಾಕಿದ್ದೀನಿ, ಹಾಗಾಗಿ ಹಾಕೋಣ. ಚೆನ್ನಾಗಿ ಕಾಣ್ತೀನಲ್ವಾ? ಮನೆಯಲ್ಲಿರುವಾಗ ಇಷ್ಟು ಸಾಕು ಅಲ್ವಾ? ಇವಾಗ ಹೊರಗಡೆ ಹೋಗೋಣ, ಫುಲ್ ಕೆಲಸ ಮಾಡೋಣ, ನೋಡೋಣ ಇದು ಎಷ್ಟು ಟೈಮ್ ಬರುತ್ತೆ ಹೋಗುತ್ತೆ ಅಂತ ಹೇಳಿ ಕಂಪ್ಲೀಟ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನೆಲ್ಲ ಒಳ್ಳೊಳ್ಳೆ ಪಾತ್ರೆ ಈಗ ಪ್ಯಾಕ್ ಮಾಡಿ ಒಳಗಿಡಬೇಕು. ಎಲ್ಲ ಒಳಗಿದ್ದದ್ದು ತಂದು ಎಲ್ಲ ಸೆಟ್ಟಿಂಗ್ ಮಾಡಿದ್ದು. ಇವಾಗ ಸ ಇದನ್ನು ತೆಗೆದು ಎಲ್ಲ ಪ್ಯಾಕ್ ಮಾಡಿ ಒಳಗಿಡಬೇಕು. ಓಕೆ ನೋಡಿ, ಹೀಗೆ ಎಲ್ಲ ಪ್ಯಾಕ್ ಮಾಡಿದ್ದೀವಿ ಈ ರೀತಿ. ಹೀಗೆ ಪ್ಯಾಕ್ ಮಾಡಿಟ್ರೆ ಧೂಳು ಕೂಡ ಕೂರುವುದಿಲ್ಲ, ಹಾಗೂ ಇಡ್ಲಿಕ್ಕೂ ಈಸಿ ಆಗುತ್ತೆ. ಮತ್ತು ತುಂಬ ಬಾಕ್ಸು ಕೂಡ ಇಲ್ಲ ನಮ್ಮ ಹತ್ರ. ಹಾಗೆ ಒಂದೊಂದೇ ಒರೆಸಿ ಇದರ ಮೇಲೆ ಸೀದಾ ಇಡುವುದಿಲ್ಲ, ಇದರ ಮೇಲೆ ಒಂದು ರೆಟ್ಟಿಟ್ಟು ಅದರ ಮೇಲೆ ಇನ್ನೊಂದು ಪಾತ್ರೆ ಇಡೋದು, ಇಲ್ಲದ್ರೆ ಅದು ಸ್ಕ್ರ್ಯಾಚಸ್ ಆಗುತ್ತಲ್ವ ಇದಕ್ಕೆ, ಹಾಗೆ ಮಾಡಿ ಇಡುವುದಂತ ಹೇಳಿ.
ಓಕೆ, ಎಲ್ಲ ಪಾತ್ರೆಯನ್ನು ಚೆನ್ನಾಗಿ ಒರೆಸಿ ಫಸ್ಟಿಗೆ, ಆಮೇಲೆ ಮಧ್ಯೆ ಮಧ್ಯದಲ್ಲಿ ಒಂದೊಂದು ಇದು ಪೇಪರ್ ಇಡ್ತಾ ಇದ್ದೇನೆ, ಇಲ್ಲದ್ರೆ ಸ್ಕ್ರ್ಯಾಚಸ್ ಆಗುತ್ತೆ ಅದು ಒಂದಕ್ಕೊಂದು ತಾಗಿ. ಹಾಗೆ ಮಾಡಿ ಎಲ್ಲ ಕ್ಲಿಂಗ್ ರ್ಯಾಪ್ ಹಾಕಿ ಪ್ಯಾಕ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಎಲ್ಲ ಇದಕ್ಕೆಲ್ಲ ಇಷ್ಟಿಷ್ಟು ಬಾಕ್ಸ್ ತರಲಿಕ್ಕೆ ತುಂಬ ಕಷ್ಟ ಆಗುತ್ತೆ ನಮಗೆಲ್ರಿಗೂ. ಹಾಗೆ ಹೇಗೂ ಅಟ್ಟದ ಮೇಲೆ ಜಾಗ ಉಂಟು. ಈ ರೀತಿ full cling wrap cling wrap ಹಾಕಿದರೆ ಧೂಳು ತಾಗೋದಿಲ್ಲ ನೋಡಿ, ಹೀಗೆ ಸೇಫ್ ಆಗುತ್ತೆ. ಇದೇ ರೀತಿ ಎಲ್ಲವನ್ನು ಮಾಡಿ ಒಂದು ಸೈಡಲ್ಲೆಲ್ಲ ಇಟ್ಟರೆ ಆಯಿತು ಅಲ್ವಾ. ಈ ರೀತಿ ಪ್ಯಾಕಿಂಗ್ ಎಲ್ಲ ತೋರಿಸಿದ್ರೆ ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್ ಇರುತ್ತೆ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಓಕೆ, ನಾವು ಈ ಸೈಡ್ ಪ್ಯಾಕಿಂಗ್ ಮಾಡುವಾಗ ಆ ಸೈಡ್ ಊಟಕ್ಕೂ ರೆಡಿ ಆಗ್ತಾ ಉಂಟು.
ಇದು ಬಾಂಗ್ಡಾ ಮೀನು, ಇಷ್ಟು ಮೀನಿಗೆ ನೂರು ರೂಪಾಯಿ, ಮತ್ತು ಇದಕ್ಕೆ ಕೆ ಜಿಗೆ ಎಂಬತ್ತು ರೂಪಾಯಿ ಈ ಬಾಂಗ್ಡಾ ಮೀನಿಗೆ.
ಯಾವುದು?
ನೋಡಿ ಇದು.
ಓ, ದೊಡ್ಡದುಂಟಲ್ಲ. ಎಂತ ಮಾಡುದು ನೀವು? ಇದು ಮಾಡಿ, ಫ್ರೈ ಮಾಡಿ,
ಫ್ರೈ ಮಾಡೋದು
ಒಳ್ಳೆದಾಗ್ತದೆ.
ಒಳ್ಳೆ ಮೀನು. ಈಗ ಒಳ್ಳೆ ಮೀನು ಬರ್ತದೆ, ತುಂಬ ಉಂಟು.
ಕೆಸ್ಮೀನೆ.
ಸ್ಟೀಲ್ ಪಾತ್ರೆ ಎಲ್ಲ ಜಾಸ್ತಿ ಹಾಳಾಗೋದಿಲ್ಲ, ಅದನ್ನು ಜಸ್ಟ್ ನಾವು ದೊಡ್ಡ ಗೋಣಿಯಲ್ಲಿ ಹಾಕಿದ್ವಿ. ಹಾಗೂ ಈ ರೀತಿ ನನ್ನ ಹತ್ರ ಚಾಪಿಂಗ್ ಬೋರ್ಡ್ಸ್ ಅದೆಲ್ಲ ಇತ್ತು, ಅದನ್ನೊಂದು ಬಾಕ್ಸಲ್ಲಿ ಹಾಕಿದ್ವಿ. ಆಮೇಲೆ ಲಿಡ್ ಎಲ್ಲ ಇತ್ತು ನೋಡಿ, ಅದೆಲ್ಲ ಸ್ವಲ್ಪ ಡೆಲಿಕೇಟ್ ಅಲ್ವಾ, ಗ್ಲಾಸ್ ಲಿಡ್ ಅಲ್ವಾ, ಅದನ್ನೊಂದು ಬಾಕ್ಸಲ್ಲಿ ಹಾಕಿ ಚೆನ್ನಾಗಿ ಪ್ಯಾಕ್ ಮಾಡಿದ್ವಿ. ಮತ್ತು ಸಣ್ಣ ಸಣ್ಣ ಸ್ಪೂನೆಲ್ಲ ಇರುತ್ತಲ್ಲ, ಅದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿದ್ವಿ. ಆಗ ಹುಡುಕುವಾಗ ನಮಗೆ ಕಷ್ಟ ಆಗೋದಿಲ್ಲ, ಒಂದೇ ಕಡೆ ಸಿಗುತ್ತೆ. ಎಲ್ಲದರ ಮೇಲೆ ಒಂದು ಹೆಸರೊಂದು ಬರೆದಿಟ್ಟರೆ ಆಯಿತು. ಇದು ಎಲ್ಲ ಇರಲಿ, ಯಾರು ಬರುವಾಗ ಬೇಕಲ್ಲ, ಇದೆಲ್ಲ ಬೇಡ. ಆಯಿತಾ?
ಪ್ರಿಯಾ, ಇದು ಯಾವಾಗ ಯೂಸ್ ಓಪನ್ ಮಾಡೋದು?
ಹ್ಞೂ, ಅದು ಹೊಸ ಮನೆ ಆದಮೇಲೆ. ಅದೇ ನಮ್ಮದು ಹೊಸ ಮನೆ ಯಾವಾಗ ಆಗತ್ತೆ ಗೊತ್ತಿಲ್ಲ. ನಮ್ಮದು ಹೊಸ ಮನೆ ಹಾಳಾಗಿದೆ ಎಷ್ಟು ವರ್ಷದಿಂದ ಒಂದೇ ಡೈಲಾಗ್, ಹೊಸ ಮನೆ ಆದಮೇಲೆ ಅಂತ. ಆ ಡೈಲಾಗ್ ಯಾವಾಗ ಮುಗಿಯುತ್ತೆ ನೋಡೋಣ.
ಹೊಸ ಮನೆ ಆದ.
ಓಕೆ, ಇದು ಎರಡು ಮೂರು ಸೆಟ್ ಆಯಿತು. ನಮ್ಮದು ಖಾಲಿನೇ ಆಗ್ತಾ ಇಲ್ಲ, ಬಾಕ್ಸ್ ಇದಾಗ್ತಾ ಉಂಟು. ತಗೋ, ಫುಲ್ ಸೆಕೆ ಸೆಕೆ ಆಗ್ತಾ ಉಂಟು ಇಷ್ಟಕ್ಕೆ.
ಹೋಗಿ ಮುಖ ತೊಳೆದು ಬಾ, ಹೋಗು.
ಹ್ಞೂ, ಅದು ಮತ್ತೆ ಮತ್ತೆ ಬೆವರುತ್ತೆ.
ಮುಖ ತೊಳೆದು ಬಾ.
ತೊಳಿಬೇಕಾ?
ತುಳಿ. ಗ್ಲಾಸ್
ತೊಳಿಬೇಕು.
ಇದ್ಯಾರು ಹೊಟ್ಟೆ ಮಾಡಿದ್ದು?
ನೋಡಿ, ಚೂರು ಕೂಡ ಸ್ಮಜ್ ಆಗಲಿಲ್ಲ, ಏನಿಲ್ಲ, ಹಾಗೆ ಉಂಟು. ನೋಡಿ, ಚೂರು ಕೂಡ ಏನಾಗ್ಲಿಲ್ಲ ನೋಡಿ.
ಡ್ಯುಯಲ್ ಕಲರ್ ಉಂಟು ಬರೋ.
ಹಾಂ,
ये दस इतना इतना चलेगा।
हाँ ठीक है, ठीक है, वो चलेगा।
आ, इसके नीचे वॉच वाला आ गया, ये आपका टेंडम में आ गया बस।
हाँ उधर एक है ना,
यहाँ तक आएगा ये ये आपका नीचे वॉच का हो गया, ये वाला हो गया।
हाँ हाँ ठीक। ಈ ಸೈಡ್ ನನ್ನ ಸ್ಟುಡಿಯೋ ರೂಮ್ ಲೈಟಿಂಗ್ ಅದು ಇದೆಲ್ಲ ರೆಡಿಯಾಗಿದೆ. ನೆಕ್ಸ್ಟ್ ತೋರಿಸ್ತೀನಿ ನಾನು ನಿಮಗೆ. ಹಾಗೂ ನನಗೆ ಒಂದು ಎಕ್ಸ್ಟ್ರಾ ವಾರ್ಡ್ರೋಬ್ಸ್ ಬೇಕಿತ್ತು, ಅದು ನನ್ನ ತಲೆಯಿಂದ ಹೇಗೆ ಹೋಯಿತು ನಂಗೆ ಗೊತ್ತಿಲ್ಲ. ಟೆಂಡಮ್ ಬಾಕ್ಸ್ ಬೇಕಿತ್ತು ನನಗೆ, ಹಾಗೆ ಅದನ್ನೇ ಹೇಳ್ತಾ ಇದ್ದೀನಿ ಕಾರ್ಪೆಂಟ್ರಿಗೆ, ಎಲ್ಲಿ ಬೇಕು ಹೇಗೆ ಬೇಕು ಅಂತ ಹೇಳಿ. ಯಾಕೆಂದರೆ ಎಷ್ಟು ಎಷ್ಟು ಡ್ರಾವರ್ ಇರುತ್ತೆ ನೋಡಿ, ಅಷ್ಟು ನಮಗೆ ಬಟ್ಟೆಯನ್ನು ಇಡಲಿಕ್ಕೆಲ್ಲ ಈಸಿ ಆಗುತ್ತೆ, ಮಡಚಿ ಇಡ್ಬೋದು. ಇಲ್ದಿರ ಒಂದರ ಮೇಲೆ ಒಂದು ಬಟ್ಟೆ ತೆಗೆಯುವಾಗ ಎಲ್ಲನೂ ಬೀಳುತ್ತೆ. ಅದೇ ಡ್ರಾ ಇದ್ದರೆ ಆ ರೀತಿ ಅಲ್ಲ, ಡ್ರಾ ಒಳಗೆ ಈಗ ಬಟ್ಟೆಯನ್ನು ಹಾಕಿದರೆ ತುಂಬ ಈಸಿ ಆಗುತ್ತೆ. ಓಕೆ, ಇನ್ನೊಂದು ಸೈಡ್ ನಮ್ಮದು ಎಲ್ಲ ಡೋರೆಲ್ಲ ರೆಡಿ ಆಗ್ತಾ ಉಂಟು. ಹಾಗೂ ಇವರೆಲ್ಲ ಈಗ ಸ್ಟೆಪ್ಸ್ ತನಕ ಬಂದರು, ಇನ್ನು ಕೆಳಗಡೆ ಮಾಡಿದರೆ ಆಯಿತು ಕೆಲಸ ಎಲ್ಲ. ಓಕೆ, ಎಲ್ಲ ಬಾಕ್ಸ್ ರೆಡಿ ಆಗಿದ್ದನ್ನು ಈಗ ಅಟ್ಟದ ಮೇಲೆ ಇಡೋದು.
ಹೀಗೆ ಹೀಗೆ ಹೊಡಿಬೇಕಿತ್ತು.
ಎಲ್ಲ ಮಾಡಿದ್ನಲ್ಲ, ಮತ್ತೆ ಸೀದಾ ಬೇಡಪ್ಪ.
ಹೀಗೆ
ಮತ್ತೆ ಅದಕ್ಕೆ ಹೇಳುವರು, ಪಾಪ ಪಜ್ಜುಗೆ ನೀವು ಕಾಲಲ್ಲಿ ಮುಟ್ಟಿದ್ರಾ, ನಮ್ಮ ಪಾಪ ಪಜ್ಜು ಅಂತ. ಓಕೆ, ಇವಾಗ ಎಲ್ಲ ಒಂದು ಪ್ಯಾಕಿಂಗ್ ಆಲ್ಮೋಸ್ಟ್ ಆಗ್ತಾ ಉಂಟು ನೋಡಿ. ಎಲ್ಲ ಬಾಕ್ಸ್ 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 ಪಾತ್ರೆ ಇದನ್ನೆಲ್ಲ ಈಗ ಮೇಲೆ ಇಡ್ಲಿಕ್ಕುಂಟು. ಯಾವುದು ಬೇಡ ಅದನ್ನೆಲ್ಲ ಖಾಲಿ ಮಾಡೋದು.
ಇವನು ನೋಡಿ ಹೇಗೆ ಮೇಲೆ ಹೋಗ್ತಾನೆ. ಅವನಿಗೆ ಮಸಲ್ ಮೆಮೊರಿ ಉಂಟು ಮೇಲೆ ಹೋಗ್ಲಿಕ್ಕೆ ಅಲ್ಲ.
ಎಂತ
ಅದು ಅವನು ತುಂಬ ಟೈಮಿಂದ ಅಂದರೆ
ಬೇ ಮನೆ ಕದ್ದಿ ಕದ್ದಿ.
ಮನೆ ಎಂತ ಕದ್ದುದಾ ತಂತೇನೆ.
ಹಂಗಲ್ಲ,
ಮನೆಗದ್ದಲ್ಲ, ಅದು ಅವನು ಹಾಗೇನೆ ಅಲ್ಲ.
ಎಂತ ಹಾಗೆ?
ಅದು ಹಿಂದಿನ ಮನುಷ್ಯ ಕೂಡ ಹಾಗೇನೆ ಇದ್ರು ಅವನದು.
ಹೌದಾ?
ಅವನಿಗೆ ಇದೆಲ್ಲ ಬೇಡ, ಪ್ರಾಕ್ಟೀಸ್ ಎಲ್ಲ ಬೇಡ, ಅವ್ನ ಬ್ಲಡ್ ಲೈನಲ್ಲೇ ಉಂಟು ಅವನು.
ಅವನು ಅವನು ಮಾನವನಿಂದ ಮಂಗ, ಅವನು ಮಾನವನಿಂದ ಮಂಗ ಆಗ್ತಾನೆ.
ಈಗ ಸ್ವಲ್ಪ ಆಯಿತು, ಸ್ವಲ್ಪ ಸ್ವಲ್ಪನೇ ಮೇಲೆ ಇಟ್ಬಿಡೋಣ, ಒಮ್ಮೆಲೆ ಮಾಡಲಿಕ್ಕೂ ಕಷ್ಟ ಆಗುತ್ತೆ ಅಲ್ವಾ. ಹಾಗೆ ಇಷ್ಟು ಈಗ ಒಳಗಡೆ ಇಡೋಣ ಎಲ್ಲ ತೆಗೆದು. ಫಸ್ಟಿಗೆ ಇದೆಲ್ಲ ಬಾಕ್ಸ್ ಇಡು, ಒಂದರ ಮೇಲೆ ಒಂದಾಗುತ್ತಲ್ಲ, ಮತ್ತೆ ಅದೆಲ್ಲ ಇಟ್ಟರೆ ಆಯಿತು. ಆಯಿತಾ?
ನೀವು ಹೇಗೆ ಕೊಡ್ತೀಯ ಹಾಗೆ ಹೇಳುದು ನಾನು.
ಅಧಿಕ ಪ್ರಸಂಗ ಮಾತಾಡಬೇಡ ನೀನು, ನನಗೆ ಸಿಟ್ಟು ಬರುತ್ತೆ. ಇದು ನಾವು ಬೇಕಂತಲೇ ಹೇಳಿ ಮಾಡಿಸಿದ್ದು, ಅದರಿಂದ ಇದೊಂದು ಬಂತು ನಮಗೆ ಹಟ್ ಅಟ್ಟ ನೋಡಿ. ಇಂಥದ್ದೆಲ್ಲ ಇದ್ದರೆ ಏನು ಗೊತ್ತುಂಟ, ರ್ಯಾಕೆಲ್ಲ ಮೇಲ್ಗಡೆ ನಾವು ಎಷ್ಟು ವಸ್ತುವನ್ನು ಕೂಡ ಇಡ್ಬೋದು.
ಟಾಯ್ಲೆಟ್ ಮೇಲೆ ಎಲ್ಲ ನಾವು ಇಡ್ಬೋದು ಬೇಕಿದ್ದರೆ ಅಟ್ಟ ಈ ರೀತಿ. ಆವಾಗ ನಿಮಗೆ ಸ್ಟೋರೇಜ್ ಇಡಲಿಕ್ಕೆಲ್ಲ ಸಿಗುತ್ತೆ. ಹಾಗೆ ನೋಡಿ ಎಷ್ಟು ದೊಡ್ಡದಿದೆ ಇದು, ಎಷ್ಟು ವಸ್ತು ಬೇಕಿದ್ರೂ ಇಡ್ಬೋದು. ಇದೇ ರೀತಿ ನಾವು ಎರಡು ಮೂರು ಕಡೆ ಮಾಡಿದ್ದೀವಿ. ಇದರಿಂದ ನಮಗೆ ತುಂಬ ಇದು ಯೂಸ್ ಆಯಿತು. ನಿಮಗೂ ಹೇಳೋದು ನಾನು, ಕೆಲವರಿಗೆ ಒಮ್ಮೆಲೆ ತಲೆಗೆ ಹೋಗಲ್ಲ ಮನೆಯೆಲ್ಲ ಕಟ್ಟುವಾಗ. ಈ ರೀತಿ ಎಲ್ಲ ನೀವು ಮಾಡಿದರೆ ನಿಮಗೆ ಯೂಸ್ ಆಗುತ್ತೆ ಮುಂದೆ. ಎಷ್ಟು ಕಷ್ಟ ಗೊತ್ತುಂಟ, ಎಷ್ಟೊಂದು ಆಸೆಯಿಂದ ಇದ್ವಿ ನಾವು, ಇನ್ನು ನಮಗೆ ಮತ್ತೊಮ್ಮೆ ಶಿಫ್ಟಿಂಗ್ ಇಲ್ಲ, ಏನು ಕೆಲಸ ಇಲ್ಲ ಹಾಗೆ ಹೀಗೆ ಅಂತೇಳಿ. ಆದರೆ ನೋಡಿ ಪದೇ ಪದೇ ಮಾಡಿದ್ದನ್ನೇ ಮಾಡ್ತಾಯಿದ್ದೀವಿ. ಎಷ್ಟು ಮನಸ್ಸಿಗೆ ಬೇಜಾರಾಗುತ್ತೆ ಅಂದರೆ ನಿಜ ನಾನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಎಲ್ಲವನ್ನು ನಾವು ಹೇಳಲಿಕ್ಕಾಗಲ್ಲ ಅಲ್ವಾ. ನೋಡಿ ಇವಾಗ ಎಲ್ಲ ಆಯಿತು, ಕ್ಲೀನ್ ಮಾಡಿ ಇನ್ನು ಸ್ನಾನಕ್ಕೆ ಹೋಗೋದು. ಸಾಕಾಯಿತು, ಇನ್ನು ಸ್ನಾನಕ್ಕೆ ಹೋಗೋದು, ಊಟ ಮಾಡೋದು, ಬಿದ್ಕೊಳ್ಳೋದು ಅಷ್ಟೇ ಕೆಲಸ. ಫುಲ್ ಟಯರ್ಡ್ ಆಯಿತು ಇವತ್ತು, ಸಾಕಾಗಿ ಹೋಯ್ತು, ಏನು ಗೊತ್ತಿಲ್ಲ ದೇವರೇ. ಓಕೆ, ನಾನೊಂದು ಚಾಲೆಂಜ್ ತೊಗೊಂಡಿದ್ದೆ. ಇಡೀ ದಿನ ಇವತ್ತು ಕಾಜಲಲ್ಲಿರ್ತೇನೆ, ಲಿಪ್ಸ್ಟಿಕ್ ಕೂಡ ಹಾಕಿದ್ದೀನಿ, ಎಲ್ಲನೂ ಹಾಕಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತಂತ ಹೇಳಿ. ಮಧ್ಯೆ ಮಧ್ಯ ಎಷ್ಟು ಬೆವರು ಬಂತು, ಎಷ್ಟು ಇದಾಯ್ತು, ಅದು ನಿಮ್ಮ ಮುಂದೆನೇ ಇತ್ತು, ನೀವು ನೋಡಿದ್ದೀರಾ. ಇವಾಗ ಫೈನಲ್ ನೋಡೋಣ ಸರಿ ಇದೆಯಾ ಇಲ್ವಾ ಅಂತ ಹೇಳಿ. ಓಕೆ ನೋಡಿ, ಏನು ಕೂಡ ಸ್ಮಜ್ ಆಗಲಿಲ್ಲ ನೋಡಿ, ಕೆಳಗಡೆ ಎಲ್ಲ ಏನೂ ತಾಗಲಿಲ್ಲ, ನೀವು ನೋಡ್ಬೋದು, ಚೂರು ಕೂಡ ಏನಾಗಲಿಲ್ಲ. ಇಡೀ ದಿನ ನಾನು ಈ ಕಾಜಲ್ ಹಾಕ್ಕೊಂಡಿದ್ದೆ. ಹಾಗೂ ಲಿಪ್ಸ್ಟಿಕ್ ಕೂಡ ನೋಡಿ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂತಂತ ಹೇಳಿ. ಓಕೆ, ಕೊನೆಗೂ ಇದು ಪಾಸ್ ಆಯಿತು ನನ್ನ ಟೆಸ್ಟ್. ನನಗೆ ಏನು ಇದನ್ನು ಹಾಕ್ಬೋದು, ಆಲ್ರೆಡಿ ನಾನು ಬೇರೆ ಹಾಕ್ತಿದ್ದೆ ಎನ್ನುವ ಇದ್ದು, ಆದರೆ ಇದು ಹೊಸತಾಗಿ ಬಂದಿದೆ, ಇದನ್ನು ಟೆಸ್ಟ್ ಮಾಡೋಣ ಅಂತೇಳಿ ಹಾಕಿದ್ದು. ನಿಮ್ಮ ಮುಂದೆನೇ ಹಾಕಿದ್ದೀನಿ, ಎಲ್ಲ ಕಣ್ಣು ಒರೆಸಿ ಒರೆಸಿ ಎಲ್ಲ ತೆಗೆದಿದ್ದೀನಿ ನೋಡಿ. ಇದು ಸ್ಮಜ್ ಕೂಡ ಆಗೋದಿಲ್ಲ. ಹಾಗಾಗಿ ಇನ್ನು ಮುಂದೆ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಇದು ನಿಜವಾಗ್ಲೂ ಸೂಪರ್ ಪಿಗ್ಮೆಂಟೆಡ್ ಇದೆ, ಹಾಗೂ ಸ್ಮಜ್ ಪ್ರೂಫ್ ಕೂಡ, ವಾಟರ್ ಪ್ರೂಫ್ ಕೂಡ. ರೇಟ್ ಕೂಡ ಇಲ್ಲ, ಹಂಡ್ರೆಡ್ ರುಪೀಸ್ ಒಳಗೆ ನಿಮಗೆ ಇದು ಸಿಗುತ್ತೆ. ನಿಮಗೂ ಈ ಲಾಂಗ್ ಲಾಸ್ಟಿಂಗ್ ಕಾಜಲ್ ಬೇಕಿದ್ರೆ ಪರ್ಪಲ್ ಡಾಟ್ ಕಾಮ್ ಇಂದ ಬೈ ಮಾಡಿ, ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇದೆ. ಓಕೆ, ಇನ್ನು ಸ್ನಾನ ಮಾಡಿ ಬರೋಣ. ಓಕೆ, ಇಲ್ಲಿ ಪೇಂಟ್ ಎಲ್ಲ ಹಾಕಿ, ಅಂದರೆ ಶೇಡ್ ಯಾವ್ದು ಬರುತ್ತೆ ಅದನ್ನೆಲ್ಲ ಹಾಕಿ ಮಾರ್ಕ್ ಮಾಡಿರ್ತಾರೆ ನಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ. ನೋಡಿ,
ನೀವೆಂತ ಟೀಚರ್ ಹಾಗೆ ಮಾಡ್ಲಿಕ್ಕೆ tick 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 ಅಂತ?
ಅದು ನಾನು ವಾಯ್ಸ್ ಓವರ್ ಕೊಡೋದು, ಇಲ್ಲಿ ಸೌಂಡ್ ಇರುತ್ತಲ್ಲ ಅದಕ್ಕೆ.
ಹ್ಮ್.
ಇಲ್ಲಿ ಹಾಕಿದ್ದಾರೆ
ಈಗ ಹೇಳಿ, ಕೇಳುದಿಲ್ಲ.
ಇದು ನೋಡಿ ಹೇಗೆ ಬಂದಿದೆ ನೋಡಿ ಕೆಲಸ. ಇದಕ್ಕೆ ಹೇಳ್ತಾರೆ ಕೆಲಸ, ಇದಕ್ಕೆ ಇದಕ್ಕೆ ಹೇಳ್ತಾರೆ ಕೆಲಸ. ನೋಡಿ ಹೇಗೆ ಬಂದಿದೆ ನೋಡಿ ಇದು. ಹಿಂದೆಯಿಂದ ತೋರಿಸು, ಸರಿ ಸರಿ ಹಿಂದೆ ಹೋಗು.
ಹೇ.
ಬಿದ್ದ ರಾಯ್ ಬಿದ್ದ, ಯಾರು ನೋಡ್ಲಿಲ್ಲ, ಕ್ಯಾಮ್ರಾ ಹಿಂದೆ ರಾಯ್ ಬಿದ್ದ.
ಇಲ್ಲ. ಇಲ್ಲ.
ಚೆನ್ನಾಗಿ ಕಾಣುತ್ತಲ್ಲ
ಹ್ಮ್.
ಇದು ನೋಡಿ.
ಅಲ್ಲಿ ಅಲ್ಲಿ ಡೋರ್ ಡೋರ್
ಓ ನೆಕ್ಸ್ಟ್
ಹೇಗೆ ಕಾಣುತ್ತೆ ರಾಯ್?
ಒಳ್ಳೆ ಕಾಣ್ತದೆ.
ಹಿಂಗೆ ಸಾಕ ಲೈಟ್?
ಹ್ಮ್
ಇದೆಷ್ಟೇ ಸಾಕು.
ಇನ್ನು ಬರುತ್ತಾ ಅಂತ ಲೈಟ್ ಇಲ್ಲಿ?
ಇಲ್ಲಿ ಒಂದು ಉಂಟಲ್ಲ ಜೂಮರ್.
ಹಾ, ದೊಡ್ಡದು ಬರುತ್ತೆ. ಸಾಕ ನಿಂಗೆ ಲೈಟ್? ಲೈಟಿಂಗ್ ಸಾಕಾಗುದಿಲ್ಲ ಮಮ್ಮಿ, ಲೈಟಿಂಗ್ ಬೇಕು ಲೈಟಿಂಗ್ ಬೇಕು ಅಂತ ಹೇಳ್ತಿರ್ತೀಯ ನನ್ನ ಕ್ಯಾಮ್ರಾಮ್ಯಾನ್.
ಹ್ಮ್ ಅದು
ಇಲ್ಲಿ ಇದಾಗ್ಲಿಲ್ಲ, ಆನ್ ಆಗ್ಲಿಲ್ಲ.
ಎಲ್ಲಿದಾಗ? ಹಾ, ಅಲ್ಲಿದಾಗಿದೆ ಅಲ್ಲ.
ಸುನೇಲ್, ಲೈಟ್ ಆನ್ ಆಗ್ಲಿಲ್ಲ. ಸುನೇಲ್, ಇಲ್ಲಿ ಲೈಟ್ ಬರ್ಲಿಲ್ಲ. ಅವನು ಗೊತ್ತದಿಯೇ ಈಚೆ
ಇವತ್ತು ಸ್ಟಾರ್ಟ್ ಆಯ್ತು ಗರ ಗರ.
ಡೋರ್ ಡೋರ್ ಬಂತು ನೋಡಿ. ಫೈನಲಿ ನಮ್ಮ ಬಾಲ್ಕನಿಗೆ ಡೋರ್ ಬಂತು ಫೈನಲಿ.
ಒಂದು ವರ್ಷ.
ಒಂದು ವರ್ಷ ಎಷ್ಟಾಯ್ತು? ಒಂದು ವರ್ಷ ನಾಲ್ಕು ತಿಂಗಳು ನಂತರ ಡೋರ್ ಇಲ್ಲದ ಮನೆ ಅಂದ್ರೆ ನಮ್ದೇ.
ಒಳ್ಳೆ ಉಂಟಲ್ಲ,
ಹ್ಮ್ ಪಾಲಿಶ್ ಆಗ್ಲಿಕ್ಕೆ ಉಂಟದು, ಅವಾಗ ಸರಿ ಆಗುತ್ತೆ. ಚೆನ್ನಾಗಿ ಬಂದಿದೆ.
ಡಿಸೈನ್ ಕೂಡ ಒಳ್ಳೆ ಉಂಟು.
ಹ್ಮ್ ಇಲ್ಲಿ ನೋಡಿ, ಈ ರೀತಿಯೆಲ್ಲ ಹಾಕಿ ಆಮೇಲೆ ಅಕೌಸ್ಟಿಕ್ ಹಾಕ್ಲಿಕ್ಕಿರುತ್ತೆ ಹೋಮ್ ಥಿಯೇಟರಿಗೆ. ಇಲ್ಲಿ ಮೊದಲು ಹೇಗಿತ್ತು ನಿಮಗೆ ಗೊತ್ತುಂಟಲ್ಲ, ಡೈರೆಕ್ಟ್ ವಾಲ್ಪೇಪರನ್ನು ಗೋಡೆಗೆ ಹಾಕಿದ್ರು. ನೀವು ಎನಿಸಿ ಆ ರೀತಿ ನಾವು ಏನಾದರೂ ಹೋಮ್ ಥಿಯೇಟರ್ ಇಷ್ಟು ಖರ್ಚು ಮಾಡಿ ಮಾಡಿದಿದ್ದರೆ ಇವತ್ತು ನಮ್ಮ ಅವಸ್ಥೆ ಏನಾಗ್ತಿತ್ತು, ಅದನ್ನು ಕೂಡ ನಾವು ಎಳೆದು ಎಳೆದು ತೆಗಿಬೇಕಿತ್ತಲ್ವ. ಹಾಗಾಗಿ ಎಲ್ಲ ಕೆಲಸ ಗೊತ್ತಿದ್ದವರಿಗೆ ಮಾತ್ರ ಕೊಡಿ. ನಾವು ಮಾಡಿದ ತಪ್ಪನ್ನು ನೀವು ದಯವಿಟ್ಟು ಮಾಡಬೇಡಿ. ನೋಡಿ, ಇಂಥದ್ದೆಲ್ಲ ಹಾಕ್ಲಿಕ್ಕುಂಟು ಈ ಹೋಮ್ ಥಿಯೇಟರಿಗೆಲ್ಲ, ಆವಾಗ ಮಾತ್ರ ಅದು ಸೌಂಡ್ ಪ್ರೂಫ್ ಆಗೋದು, ಶೇಕ್ ಆಗೋದಿಲ್ಲ, ವೈಬ್ರೇಟ್ ಆಗೋದಿಲ್ಲ. ಆ ಕೆಲಸವನ್ನು ನಾಲೆಜ್ ಇದ್ದವರಿಗೆ ಕೊಟ್ಟರೆ ಮಾತ್ರ ಅದು ಸರಿಯಾಗೋದು. ನಾವು ಮಾಡಿದ ತಪ್ಪನ್ನು ನೀವು ದಯವಿಟ್ಟು ಮಾಡಬೇಡಿ.
ಸ್ಟಾರ್ಟ್.
ಓಕೆ, ನಮ್ಮ ನಮ್ಮ ಮನೆಯಲ್ಲಿ ದಸರಾ ವೇಷ ಹಾಕಿದ್ದಾರೆ ಒಬ್ರು, ಹಾಗೆ ತೋರ್ಸು. ಆಫ್ರಿಕಾದಿಂದ ಕರ್ಕೊಂಡು ಬಂದಿದ್ದು
ಆಫ್ರಿಕಾ ಹುಲಿ, ಆಫ್ರಿಕಾ ಹುಲಿ.
ನೋಡಿ ನೋಡಿ, ಎಷ್ಟು ಚಂದ ಇದ್ದಾಳೆ ನೋಡಿ. ಓಕೆ, ಎಲ್ಲ ಆಯಿತು ಕೆಲಸ, ಸಾಧಾರಣ ಕೆಲಸ ನಮ್ಮದು. ಅವಸ್ಥೆ ನಿಮ್ಗೆ ಹೇಳೋ ಹಾಗೆ ಇಲ್ಲ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಎಲ್ಲವನ್ನು ನಾನು ನಿಮ್ಮ ಹತ್ರ ಬಿಚ್ಚಿಟ್ರೆ ನೀವೇ ಮತ್ತೆ ನನಗೆ ಸಸರ ಮಾಡ್ತೀರಾ ಎಲ್ಲರೂ. ನಿಮ್ಮದು ಅಳುನೇ ಮುಗಿಯಲ್ಲ ಯಾವತ್ತು ಅಂತ ಹೇಳಿ. ಹಾಗೆ ನಮಗೆ ಎಲ್ಲವನ್ನು ಹೇಳಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ನಾನು ಎಣಿಸೋದು, ಈಗ ನಾವು ಹೋಗಿ
ಎಲ್ಲ ಮಾತಾಡಿದ್ವಿ ಒಬ್ರ ಹತ್ರ. ಎಂಥ ಫ್ರಾಡ್ ಜನ ನಮಗೆ ಸಿಕ್ಕಿದ್ರು ಅಂತೇಳಿ ಇವತ್ತು ಆಗ್ತಾ ಉಂಟು. ಅವರ ಮೇಲೆ ಎಷ್ಟೊಂದು ಕೇಸ್ ಉಂಟು, ಎಷ್ಟೊಂದು ಇದು ಉಂಟು, ಎಷ್ಟು ಜನ ಹಾಕಿದ್ದಾರೆ ದೇವರೇ. ನಾವು ಯಾವ ಕರ್ಮಕ್ಕೆ ಅವರ ಕೈಯಲ್ಲಿ ಸಿಕ್ಕಾಕೊಂಡಿದ್ವ, ಅವರ ಫ್ಯಾಮಿಲಿಯಿಂದನೇ ನಮಗೆ ಇವರು ಬಂದಿದ್ದು. ಫ್ಯಾಮಿಲಿ ಮೆಂಬರ್ಸಿಗೆ ಗೊತ್ತಿದ್ದೇ ನಮಗೆ ಯಾಕೆ ಅವರ ಕೈಯಲ್ಲಿ ಸಿಕ್ಕಾಕಿಸಿದ್ರೆ ನಂಗೆ ಗೊತ್ತಿಲ್ಲ. ಫ್ಯಾಮಿಲಿ ಫ್ಯಾಮಿಲಿ ಅಂತ ಹೇಳಿ ಅವರ ಮಾತಿಗೆ ಮರಳಾಗಿ ಹೋದ್ವಿ ಅಂತ ಹೇಳ್ತಾರೆ ನೋಡಿ, ಆ ರೀತಿ. ಯಾಕೆ ಗೊತ್ತಿಲ್ಲ, ಇವಾಗ ನಮ್ಗೆ ಗೊತ್ತಾಯಿತು ಎಲ್ಲ ಕೂಡ ಅವರ ವಿಚಾರ. ಎಷ್ಟು ಕಡೆಯಿಂದ ನಾನು ಎಲ್ಲ ಕಲೆಕ್ಟ್ ಮಾಡಿದೆ ಅಂದರೆ ಖುದ್ದಾಗಿ ಹೋಗಿ ನೋಡಿ ನನಗೆ ಗೊತ್ತಾಯಿತು ಫುಲ್ಲು ವಿಚಾರ ಅವರದ್ದು. ನಾನು ಪದೇ ಪದೇ ಇದರಲ್ಲಿ ಹಾಕಲಿಲ್ಲ ಆ ವಿಚಾರ ಬೇಡ ಅಂತ ಹೇಳಿ, ಎಂತ ಇನ್ನೂ ಕೂಡ ನಾವು ಇದು ಮಾಡೋದು ಅಂತ ಹೇಳಿ. ಆದರೆ ಅವರು ಫ್ರಾಡು ಅಂತ ಹೇಳಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಯಿತು. ಏನೋ ನಮ್ಮ ಮನೆದು ಏನೋ ತಪ್ಪಾಗಿ ಹೋಗಿತ್ತೇನೋ ಅಂತ ಹೇಳಿ ನಾನು ಆದರೂ ನನ್ನನ್ನೇ ನಾನು ಇದು ಮಾಡ್ತಾ ಇದ್ದೆ. ಆದರೆ ಅವರು ಫುಲ್ ಫ್ರಾಡ್. ಅವರ ವಿಚಾರ ಎಷ್ಟು ಕೇಸ್ ಇದೆ, ವಿನ್ ಕೂಡ ಆಗಿದ್ದಾರೆ ಒಬ್ಬರು. ವಿನ್ ಆಗಿ ಕೂಡ ಅವರಿಗೆ ಇನ್ನೂ ಕೂಡ ದುಡ್ಡು ಕೊಡಲಿಲ್ಲ ಅಂತ ಇವರು. ನಾನು ಎನಿಸೋದು ಕೇಸ್ ಹಾಕುದಾ ಬೇಡವಾ ಅಂತೇಳಿ. ಯಾಕೆ ಗೊತ್ತಿಲ್ಲ, ನಮ್ಮ ಮನಸ್ಥಿತಿ ನಿಜವಾಗ್ಲೂ ಹಾಳಾಗುತ್ತೆ ಕೇಸಿನ ಹಿಂದೆ ಹೋದರೆ ಅಂತ ಹೇಳಿ ನನಗೆ ಆಗುತ್ತೆ. ಅದನ್ನೇ ನಾವು ನೀವು ಹೇಳಿ ನಾವು ಈಗ ಕೇಸ್ ಹಾಕಿದ್ವಿ ಅಂತ ಎಣಿಸಿ ಎಷ್ಟು ಸಲ ನಾವು ಓಡಾಡಬೇಕಾಗುತ್ತೆ. ಅಷ್ಟು ಬೇಗ ನ್ಯಾಯ ಸಿಗುತ್ತಾ? ಸಿಗಲ್ಲ. ಯಾಕೆಂದರೆ ಯಾರು ವಿನ್ ಆಗಿದ್ದಾರೆ ನೋಡಿ, ಅವರಿಗೆ ಇನ್ನೂ ಕೂಡ ಹಣ ಇವರು ಕೊಡಲಿಲ್ಲ ಅಂತೆ, ಸತಾಯಿಸ್ತಾ ಇದ್ದಾರೆ, ಅಡಗಿ ನಿಲ್ತಾ ಇದ್ದಾರೆ, ಈ ರೀತಿ ಎಲ್ಲ ಆಗ್ತಾ ಉಂಟು. ಆಮೇಲೆ ನಮಗೆ ಸಿಗ್ಬೋದಾ ಇಷ್ಟಿಷ್ಟು ಲಕ್ಷ ನಮಗೆ ಕೊಡ್ಬೋದಾ? ನಾನು ಅದೇ ಯೋಚನೆ ಮಾಡೋದೀಗ, ಎಂತ ಮಾಡೋದಂತ ಹೇಳಿ, ಬಿಟ್ಟು ಬಿಡುವುದಾ ಹೋಗಲಿ ಅಂತ ಹೇಳಿ, ಯಾ ಅಥವಾ ಕೇಸಿಂದ. ನನ್ನ ಹಸ್ಬೆಂಡ್ ಹೇಳ್ತಾರೆ ಕೇಸಿಂದ ಹೋಗಿ ನಿನಗೀಗ ಅಷ್ಟು ನಿಜವಾಗ್ಲೂ ನಿನಗೆ ಅಷ್ಟು ಈಗ ಇದಿಲ್ಲ, ಪೇಷನ್ಸ್ ಇಲ್ಲ, ಅದರ ಹಿಂದೆ ಹೋಗಿ ಅದನ್ನೇ ಮನಸ್ಸಲ್ಲಿಟ್ಟು ರಾತ್ರಿ ಎಲ್ಲ ನಿದ್ದೆ ಬರ್ ನಿದ್ದೆ ಬರ್ಬೋದಾ, ಇಯರಿಂಗ್ ಇರುತ್ತೆ, ಹೋಗ್ಬೇಕಾಗತ್ತೆ, ಅದೆಲ್ಲ ಮಾಡುವಾಗ ಆಗ್ಬೋದಾ ನಿನಗೆ, ಯೋಚನೆ ಮಾಡು. ಆಗಿದ್ದಾಯಿತು, ಈಗ ನಮಗೆ ಬೇಕು ನೆಮ್ಮದಿ ಅಲ್ವಾ ಮೇಯ್ನ್. ಇನ್ನು ಮುಂದೆ ನಮಗೆ ಬೇಕೇನೋ ನೆಮ್ಮದಿ. ಹಾಗಾಗಿ ಹೋಗ್ಲಿ, ಆಗಿದ್ದೆಲ್ಲ ಹೋಗ್ಲಿ, ಅದೊಂದು ಕೆಟ್ಟ ಗಳಿಗೆ ಅಂತ ಹೇಳಿ ಮರೆತು ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಅವ್ರು ಹೇಳ್ತಾರೆ. ಒಮ್ಮೆ ನನಗೆ ಎನಿಸುವಾಗ ಅದು ಅದೇ ಬೆಸ್ಟ್ ಅಂತ ಆಗುತ್ತೆ, ಒಮ್ಮೆ ಎನಿಸುತ್ತೆ ಅಷ್ಟು ಈಸಿಯಲ್ಲಿ ನಾವು ಬಿಟ್ಟು ಕೊಡಬೇಕಾ ಅಂತ ಹೇಳಿ ಆಗುತ್ತೆ. ಆದರೆ ನಿಮಗೆ ಗೊತ್ತುಂಟು, ನಾನು ಸೋಷಿಯಲ್ ಮೀಡಿಯಾದಲ್ಲೇ ಅವರದ್ದೆಲ್ಲ ಹಾಕಿದ್ದೀನಿ, ಅಲ್ಲೇ ಅವರಿಗೆ ಸಾಕು. ಹಾಗೂ ದೇವರಿದ್ದಾರೆ, ಅವರು ಕೂಡ ಪಾಠ ಕಲಿಸ್ತಾರೆ, ಇಷ್ಟು ಸಾಕಂತ ಕೆಲವೊಮ್ಮೆ ನನಗೆ ಆಗುತ್ತೆ. ನಮ್ಮ ಮನಸ್ಥಿತಿ ಯಾಕೆ ನಾವು ಹಾಳು ಮಾಡೋದು ಅಂತ ಹೇಳಿ. ಯಾಕೆ ಸುಮಾರು ಕೆಲಸ ನಮಗೆ ಇನ್ನೂ ಕೂಡ ಉಂಟು, ಫ್ಯಾಮಿಲಿ ಇದೆ, ಎಲ್ಲ ಇದೆ, ಅದರ ಹಿಂದೆ ಹೋದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ ನೋಡೋಣ ಮುಂದೆ ಏನಂತ ಹೇಳಿ ನನಗೆ ಅರ್ಥ ಆಗೋದಿಲ್ಲ. ಸತ್ಯ ಹೇಳ್ತೀನಿ, ಫುಲ್ಲು ನಾನು ಟೆನ್ಷನಲ್ಲಿದ್ದೀನಿ. ನಾವು ಮೋಸ ಹೋಗಿ ನಾವೇ ಈ ರೀತಿ ಟೆನ್ಷನಲ್ಲಿ ಇರೋದಾದರೆ ಅಲ್ಲ ಹೇಳೋದು, ನಾವು ಮೋಸ ಮಾಡಿದವರು ಅವರು ಎಷ್ಟು ಖುಷಿಯಿಂದ ಇದ್ದಾರಂದರೆ
ನೋಡಿ, ನೀವು ಅಲ್ಲೇ ಯೋಚನೆ ಮಾಡಿ ಇವಾಗಿನ ಇದು ಹೇಗೆ ಉಂಟಂತ ಹೇಳಿ, ನ್ಯಾಯ ಇರಲಿ ಅಥವಾ ಏನಾದರೂ ಇರಲಿ, ಹೇಗೆ ಉಂಟು ಹೇಳಿ ನೋಡೋಣ. ಎಲ್ಲಿ ಹೋಗಲ್ಲ ಅಂತೆಲ್ಲ, ಎಲ್ಲಿ ಹೋಗಲ್ಲ. ಕರ್ಮ ಅಂತ ಇದೆ ಅಲ್ಲ, ಅದು ಸಿಗುತ್ತೆ, ಈ ಜನ್ಮದಲ್ಲೇ ಸಿಗುತ್ತೆ. ಎಲ್ಲೇ ಅನುಭವಿಸಿ ಹೋಗ್ಲಿಕ್ಕುಂಟು, ಬೇರೆ ಎಲ್ಲೂ ಸಿಗಲ್ಲ. ನರಕ ಎಂಬುದು ಇಲ್ಲೇ ಇರುವುದು, ಎಲ್ಲವನ್ನು ಅನುಭವಿಸ್ಲಿಕ್ಕುಂಟು ಅಷ್ಟೇ. ಅಷ್ಟೇ ಹೇಳೋದು ನಾನು, ಎಲ್ಲ ದೇವರ ಮೇಲೆ ಹಾಕೋದು ನಾನು ಭಾರವನ್ನು ಅಷ್ಟೇ. ಇನ್ನು ಯಾರಿಗೂ ಯಾರು ಈ ರೀತಿ ಮೋಸ ಮಾಡಬಾರ್ದು, ಈ ರೀತಿ ಆಗಬಾರ್ದು. ಮನೆಯನ್ನೆಲ್ಲರೂ ಚೆನ್ನಾಗಿ ನೀವು ಕಟ್ಟಿ, ನಿಮ್ಮ ಆಸೆ ಎಲ್ಲರದ್ದು ಪೂರೈಸಲಿ, ಯಾರಿಗೂ ನಿಮಗೆ ಕಷ್ಟ ಆಗಬಾರ್ದು ಅಂತ ಹೇಳಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡೋದು ಅಷ್ಟೇ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.